Ma'am ಬಂದಿಲ್ಲ ಇನ್ನು, ಕಾಯ್ತಾ ಇದ್ದೀವಿ ಮ್ಯಾಮ್ಗೆ. ಟೈಮ್ ಎಷ್ಟಾ? 3 ಗಂಟೆ, ಎಕ್ಸಾಕ್ಟ್ 3 ಗಂಟೆ. ಕಸದಿಂದ ರಸ.
Hello guys, today at Kannada Rajyotsava.
Kannada Rajyotsava. Videographer is back. Welcome back to Oxford College of Engineering. Guys, first time ನಮ್ಮ ಕಾಲೇಜಲ್ಲಿ ಈ ಥರ ಮಾಡ್ತಿದ್ದಾರೆ. Hi Nikhil, after long time.
Please guys,
After long time. Videographer is back.
ಹುಡುಗರೆಲ್ಲ ಅಲ್ಲಿದ್ದಾರೆ.
And Deena is Mister Keshava.
Happy.
ಏನಾ ಪೀಸ್. ನಮಗೆ ಶಾಕ್ ಆಗ್ತಿದೆ, ನಮ್ಮ ಕಾಲೇಜಲ್ಲಿ ಈ ಥರ ಎಲ್ಲ ಮಾಡ್ತಿದ್ದಾರೆ ಥರ್ಡ್ ಇಯರಲ್ಲಿ ಅದು. So sad of us.
So sad of me.
What minute no? Guys, ಇವರೆಲ್ಲ first year, second years. I guess we are only third year. So ನೋಡೋಣ ಏನು ಮಾಡ್ತಾರೆ ನಮ್ಮ ಕಾಲೇಜಲ್ಲಿ, ಅದು ಫಸ್ಟ್ ಟೈಮ್. ಸೊ ಗೈಸ್, ಎಲ್ಲ ಅರೇಂಜ್ಮೆಂಟ್ ಮಾಡ್ತಿದ್ದಾರೆ, ಏನು ಕಾಣಿಸ್ತಿಲ್ಲ.
Boys, make a proper line, no, at the last.
ಶಿಕ್ಷಕ ವೃಂದದವರು ಮತ್ತು ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನು ಕೋರುತ್ತೇನೆ.
ಗೈಸ್, ಸ್ಟಾರ್ಟ್ ಆಯಿತು.
ಕನ್ನಡವೆಂದರೆ ಬರೀ ನುಡಿಯಲ್ಲ, ಜಿಗಿದಿದೆ ಅದರ ಅರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ. ಕನ್ನಡವೆಂದರೆ ಬರೀ ನಾಡಲ್ಲ, ಭೂಪಟ, ಗೆರೆ, ಚುಕ್ಕೆ. ಮರವೆಂದರೆ ಬರೀ ಕಟ್ಟಿಗೆಯೇ, ಶ್ರೀಗಂಧದ ಚಕ್ಕೆ. ಕನ್ನಡ ಬರೀ ಕರ್ನಾಟಕವಲ್ಲ, ಅಸೀಮ, ಅದು ಅದಿಗಂತ. ದೇವರು ಕೇವಲ ವಿಗ್ರಹವಲ್ಲ, ಅಂತರ್ಭಾವಾನಂದ. ಕನ್ನಡವೆಂದರೆ ಜನಜಂಗುಳಿಯಲ್ಲ, ಜೀವನ ಶೈಲಿ. ವಿಧಾನವಾಯುವೆಂದರೆ ಬರೀ ಹವೆಯೇ ಅಲ್ಲ, ಉಸಿರದೆ ಪಂಚಪ್ರಾಣ. ಕನ್ನಡವಲ್ಲ ತಿಂಗಳು ನಡೆಸುವ ಬಿಲ್ಲಿನ ಕಾಮನಬಿಲ್ಲು, ರವಿ ಶಶಿ ತಾರೆಯೇ ನಿತ್ಯೋತ್ಸವಗಳು, ಸರಸ್ವತಿ ವೀಣೆಯೇ ಸೊಲ್ಲು.
ಗೈಸ್, ನಮ್ಮ ಪ್ರಿನ್ಸಿ ಅವರು ಫ್ಲಾಗ್ ಹಾಯ್ಸ್ಟ್ ಮಾಡ್ತಿದ್ದಾರೆ.
Oxford ತಾಂತ್ರಿಕ ಮಹಾವಿದ್ಯಾಲಯದ ಆವರಣದಲ್ಲಿ ತಾಯಿ ಭುವನೇಶ್ವರಿಯ ಪುಷ್ಪಾರ್ಚನೆಗೆ ಕಾಲೇಜಿನ ಸಿಬ್ಬಂದಿ ಮತ್ತು ಕೂಡ ನಾವು 18 ವರ್ಷಗಳ ಕಾಲ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ವಿ. ಸೊ ಅಲ್ಲಿಂದ ಎಲ್ಲಿವರೆಗೂ ಕೂಡ ನಮಗೆ 68ನೇ ರಾಜ್ಯೋತ್ಸವವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ವಿ. ನವೆಂಬರ್ 1ನೇ ತಾರೀಕಿಂದ ನವೆಂಬರ್ 30ರವರೆಗೆ ರಾಜ್ಯ ಸರ್ಕಾರ ಆಚರಣೆ ಮಾಡಲಿಕ್ಕೆ, ರಾಜ್ಯೋತ್ಸವ ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವ ಕಾರಣ ಇವತ್ತು ಈ ದಿನಾಂಕದಂದು ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಈಗ ಕಾಲೇಜಿನ ಪ್ರಾಂಶುಪಾಲರಾದಂಥ ಡಾಕ್ಟರ್ ಎನ್ ಕಣ್ಣನ್ ಸರ್ ಅವರಿಂದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರ್ತಾ ಇದೆ. ಎಲ್ಲ ಅದ್ದೂರಿ ಚಪ್ಪಾಳೆಗಳ ಮೂಲಕ, ತುಂಬ ಜೋರಾದ ಚಪ್ಪಾಳೆಯ ಮೂಲಕ ಅವರ ಸ್ವಾಗತವನ್ನು ಬಯಸ್ತೀವಿ. ತಾಯಿ ಭುವನೇಶ್ವರಿಯ ಆಶೀರ್ವಾದ, ಕೃಪಾ ಕಟಾಕ್ಷ ಎಲ್ಲರಿಗೂ ಕೂಡ ಇರಲಿ. ಕನ್ನಡವನ್ನು ಬೆಳೆಸಿ, ಕನ್ನಡವನ್ನು ಉಳಿಸಿ. ಜೈ ಕರ್ನಾಟಕ ಮಾತೆ.
ನಾಡೆ ಜಯ ಹೇ ರಸ ರುಚಿಗಳ ಬೀಡೆ, ಭೂದೇವಿಯ ಮುಕುಟದ ನವಮಣಿಯೇ, ಗಂಧದ ಚೆಂದದ ಹೊನ್ನಿನ ಗಣಿಯೇ.
ಇನ್ನಮ್ಮ உயிரோட இருக்கா? நான் இருக்கேன். வீடியோ எடுத்தா பொண்ண வென்று.
Dash. So guys, this was second take. First take something have yeah. So guys, ಎಲ್ಲ ಡಿಸ್ಪರ್ಸ್ ಆಗೋದ್ರು. And me at my boys.
கண்ணை கட்டு காட்டில் விட்டு. ஆமா, பெரிய புத்துறவங்க ரெண்டு பேரும் புத்துறாங்க மாத்தி.
ಮಚ್ಚ clean up.
Hello guys, today our Kannada Rajyotsava.
Kannada Rajyotsava I said already.
The flag. Which should come up? Red should come up or yellow should come up? Yellow should come up.
ಎಲ್ಲ ಸನ್ಮಾನ ಮಾಡ್ತಾ ಇದ್ದಾರೆ ನಮ್ಮ ಹುಡುಗ.
Subscribe to Madhu Backpacker.
So guys, ನಮ್ಮ ಪ್ರಾಜೆಕ್ಟ್ಗೆ ಗುಜರಿಯಿಂದ ಸಾಮಾನು ತೆಗಿತಾ ಇದ್ವಿ. ಗುಜರಿಗೆ ಹಾಕಿರೋದು ಕಸದಿಂದ ರಸ ನೋಡಿ, ಇದೆಲ್ಲ ಇದೆ. ಸೊ ಎಲ್ಲ ಬಿಚ್ಕೊಂಡು ಕೂತಿದ್ದೀವಿ. ಕೈ ಕೆಸರಾದರೆ ಬಾಯಿ ಮೊಸರಾಗುತ್ತಲ್ಲ. ಸೊ ಚಲೋ, let's it.
Meanwhile.
ಟೈಮ್ ಎಷ್ಟಾ? 3 ಗಂಟೆ, ಎಕ್ಸಾಕ್ಟ್ 3 ಗಂಟೆ. ಬೇಡ ಬೇಡ ಬೇಡ, ನೋಡ್ಕೊಬಿಡಿ, ಕರೆಕ್ಟ್ 3 ಗಂಟೆ. ನಮ್ಮದು ಪಾರ್ಟ್ಸ್ ಎಲ್ಲ ಎತ್ಕೊಂಡೋಗಿ ಮೇಲೆ ಇಟ್ಟು we missed our Kannada Rajyotsava fest.
ಮುಗೀತ.
ಹಾಂ, ಸೊ ವೇರ್ ವಾಸ್ I? ಹಾಂ, missed our
5 ರೂಪಾಯಿಂದ 50 ರೂಪಾಯಿ ಅಂದ್ರೆ.
Kannada Rajyotsava fest.
Actually, we didn't even have our food and we didn't go to the program also.
Actually ಚೆನ್ನಾಗಿ. ಹಾಂ, ಈ ಸತಿ ಲೈಕ್ ನಾವು ನಮ್ಮ ಥರ್ಡ್ ಇಯರಲ್ಲಿ ಮಾಡ್ತಿದ್ದಾರೆ ಚೆನ್ನಾಗಿ. ನಾವು 2 ವರ್ಷದಿಂದ ಏನೂ ಮಾಡಿಲ್ಲ, ಈ ವರ್ಷ ಏನೋ ಫುಲ್ ಗ್ರ್ಯಾಂಡಾಗಿ ಮಾಡ್ತಾರೆ. ಅದಕ್ಕೆ ಸ್ಕ್ರಾಪ್ಗೆ ಹಾಕ್ತವ್ರೆ ನಮ್ಮ ಕಾಲೇಜಲ್ಲಿ. New updates, new things.
ಇವರೇ ಇವರೇ
Our college is upgrading new things. ಏನ್ಸತಿ ನೋಡ್ಕೊಬಿಡು. By, ತಿರ್ಗಾ ಹೋಗಿ ಬರ್ತೀವಿ, ನಡೀರಿ ನಡೀರಿ.
<laughs> ಯಾರು ಕೇಳ್ತಿದ್ಯಾ?
Will go and come again.
ನಾನು ಬರಲ್ಲ.
ನಾನು ಬರಲ್ಲ.
Guys, ನಾವೆಲ್ಲ ಜಂಪ್ ಮಾಡ್ಕೊ ಬಂದ್ವಿ, ಅವ್ರಲ್ಲಿ ದೂರ್ಕೊ ಬಂದರು. ಗೈಸ್, ನಮ್ಮ ಕಾಲೇಜ್ ನೋಡ್ಕೊಬಿಡಿ,
ಅಯ್ಯೋ,
ಆಕ್ಸ್ಫರ್ಡ್.
Oxford institution.
ಸುಮ್ಮನಿರೋ. ಆ್ಯಂಡ್ ಈಗ we're at SLV Tiffin Center to have our lunch.
Tiffin centre.
ನಾವಲ್ವಾ psycho. ಚಲೋ, let's have something.
Our working.
ನಮ್ಮ ಅಮ್ಮನ ವಾಯ್ಸ್ ಜೋರಾಗಿ ಕೇಳಿಸ್ತಿದೆ.
ಹಾಂ, ಏನು ಹೇಳ್ತಿದ್ದೆ?
SLV tiffin ಸೆಂಟರ್ಗೆ ಊಟ ಮಾಡಕ್ ಬಂದಿದ್ದೀವಿ.
ಹಾಂ, SLV tiffin ಸೆಂಟರ್ಗೆ ಬಂದಿದ್ದೀವಿ ಊಟ ಮಾಡೋಕ್ಕೆ. Exact opposite to our college.
Institution.
College.
Institution.
So ಬರಲಿ ಊಟ, ಹೊಟ್ಟೆ ಹಸಿತಿದೆ. ಬೆಳಗ್ಗೆ ಸ್ವಲ್ಪ ತಿಂದಿದ್ದು, ಇಷ್ಟೇ ಇಷ್ಟೇ ತಿಂದಿದ್ದು. ಬೇಕಾದ್ರೆ ಲೇಟ್ ಆಗುತ್ತಲ್ವ ಬೆಳಗ್ಗೆ, ಅದಕ್ಕೆ every time it is late, late, late.
Department.
ಬಂದು ನೋಡು. Thank you, brother, thank you. Guys, let's do betting. Okay friends, bye.
Video reels ಕಳಿಸ್ತಿದ್ಯಾ? ನೀವಿಬ್ರು ಮಧ್ಯದಲ್ಲಿ ಇದೆ.
ಇನ್ನೊಬ್ಬ ಇಲ್ಲಿ, ಇನ್ನೊಬ್ಬ ಅಲ್ಲಿಂದ ಬರ್ತಿದ್ದೆ.
சும்மா இருக்க வேண்டியது.
ಏನು ನಡುಪ್ಪ. So guys, again back to college. ಚೆನ್ನಾಗಿ ಮಸ್ತ್ ಊಟ ಮಾಡಿದ್ವಿ, ನಿದ್ದೆ ಬರ್ತೈತೆ.
ம்.
ಹೋಗಿ ಬಿತ್ಕೊಳೋದಲ್ಲ, ಹೋಗಿ ಮಾತಾಡ್ಕೊಂಡು will go to home. Bye. Ma'am ಬಂದಿಲ್ಲ ಇನ್ನು, ಕಾಯ್ತಾ ಇದ್ದೀವಿ ಮ್ಯಾಮ್ಗೆ. ನೋಡ್ತಾ ಇದ್ದಾರೆ ಇಬ್ರು. ತಿಂದು ಬಿತ್ಕೊಳೋದು ಬಿಟ್ಬಿಟ್ಟು ಏನೇನು ಮಾಡ್ತಾಯಿದ್ದೀವಿ ನೋಡಿ. ಸೊ ಮ್ಯಾಮ್ ಬರಲಿ, ನನ್ನ ವಾಚ್ ಚಾರ್ಜ್ ಬೇರೆ ಆಗೋಯ್ತು, ವಾಚ್ ಚಾರ್ಜ್. ಮ್ಯಾಮ್ ಬರಲಿ, ಬಂದು will go home. Okay, ಕಣ್ಣಲ್ಲೆಲ್ಲ ನಿದ್ದೆ ಬರ್ತಿದೆ ಪಾ, ನಿದ್ದೆ. ಸೊ ಗೈಸ್, ರೀಚ್ ಅತ್ತಿಬೆಲೆ. ಗೊತ್ತಿಲ್ಲ ಟೈಮ್ ಎಷ್ಟಾಯ್ತು, ಇನ್ನೊಂದು ಅರ್ಧ ಗಂಟೆ ಮನೆಗೆ. ಜೊತೆಲಿ ನಮ್ಮ ಪ್ರಾಜೆಕ್ಟಿಗೆ ಅತ್ತಿಬೆಲೆ ಚೆಕ್ಕಿಂಗ್ ನಡೀತಿದೆ ಅಂದರೆ ಬೆಳಗ್ಗೆ ನೋಡಬೇಕು. ಮುಂದೆ ನೋಡ್ತಿದ್ದೆ, ಮುಂದೆ ಚೆಕ್ಕಿಂಗ್ ನಡೀತಿದೆ ಅಂತೆ, ನೋಡಬೇಕು ಹೋಗಿ. ಟಯರ್ಡ್ ಆಗುತ್ತೆ, ಸಖತ್ ಟಯರ್ಡ್ ಆಗುತ್ತೆ. ಸ್ನೀಕರ್ಸ್ ಬೇರೆ ಹಾಕೊಂಡಿದ್ದೀನ, ಸೊ ತುಳಿದು ತುಳಿದು, I mean walk ಮಾಡಿ ಮಾಡಿ ಅದು ಗೊತ್ತಿದೆ ಇದು ಈ ಪಾರ್ಟ್. ಸೊ let's go, ಗಾಡಿ ತಗೊಂಡು ಬೈ. ಸೊ ಎಸ್, ಇವತ್ತು ಬುಲೆಟ್ ತಂದಿಲ್ಲ, ಡಿಸ್ಕವರ್ ತಗೊಬಂದೆ. ಯಾಕಂದರೆ ಅಪ್ಪ ಮನೇಲಿದ್ರಲ್ಲ. So all right ladies and gentlemen, just ಬಂದೆ. ಆ್ಯಂಡ್ ಈಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗ್ತೀನಿ. ಆ್ಯಂಡ್ ಇವತ್ತು ನಮ್ಮ ಕಾಲೇಜಲ್ಲಿ I didn't expect ನಮ್ಮ ಕಾಲೇಜಲ್ಲಿ ಹಿಂಗೆ ಮಾಡ್ತಾರೆ ಅಂತ, because ನಾವು ಟೂ ಇಯರ್ಸಿಂದ ನೋಡ್ತಾ ಇದ್ದೀವಲ್ಲ. ಸೊ I mean ಮಾಡ್ತಾರೆ, not so well ಅನ್ನೋದು. ಬೇರೆ ಕಾಲೇಜ್ ಕಂಪೇರ್ ಮಾಡಿದೆ ನಮ್ಮ ಕಾಲೇಜಲ್ಲಿ ಅಷ್ಟೊಂದು ಏನು ಮಾಡಲ್ಲ. ಆ್ಯಂಡ್ ಇವತ್ತು we missed it actually. ನಾವು ಸ್ಪೇರ್ ಪಾರ್ಟ್ಸ್ ಲೈಕ್ ಪಾರ್ಟ್ ನಮ್ಮ ಪ್ರಾಜೆಕ್ಟ್ಗೆ ಪಾರ್ಟ್ಸ್ ತೊಗೊಳಕ್ಕೆ ಹೋಗಬೇಕಿತ್ತು, ಬಟ್ then ಹೋಗಿಲ್ಲ. ಸ್ಕ್ರ್ಯಾಪ್ ಮಾಡ್ತಾಯಿದ್ದ ಪಾರ್ಟ್ಸ್ ನಾವೇ ತಗೊಂಡ್ವಿ. ಸೊ ಆ ಅದು ಸ್ಕ್ರ್ಯಾಪ್ ಹಾಕಿರೋ ಪಾರ್ಟ್ಸ್ ನಾವು ತಗೊಂಡ್ವಿ. ತಗೊಂಡಿದ್ದು ಲೈಕ್ ಏನಾಯಿತು, ಎಲ್ಲ ಸ್ವಲ್ಪ ವೆಯ್ಟ್ ಜಾಸ್ತಿ ಆಯ್ತಲ್ಲ, ಅಲ್ಲೇ ಕಾಲೇಜಲ್ಲಿ ಇಟ್ಟು ಬಂದ್ವಿ. ಸೊ ಮಂಡೇ ಹೋಗಿ ತಗೊಬರ್ಬೇಕು. ಆ್ಯಂಡ್ ಇದರಿಂದ KANNADA RAJYOTSAVA full event miss ಆಯಿತು. ಬಟ್ ಬೆಳಗ್ಗೆ ಫ್ಲ್ಯಾಗ್ ಹಾಯ್ಸ್ ಎಲ್ಲ ನೋಡಿಕೊಂಡು ಬಂದೆ ಮನೆಗೆ. ಆ್ಯಂಡ್ ನನ್ನ ಪ್ರಾಜೆಕ್ಟು ಹೇಳ್ತೀನಿ, ಅದು ಇನ್ನೊಂದು ವ್ಲಾಗಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ, because ಅದು ವ್ಲಾಗೇ ಮಾಡಬೇಕು, ಲೈಕ್ ಕಾಂಪಿಟೇಷನಿಂದನೇ ಹೇಳಿರೋದು, ಅದೊಂದು ವೀಡಿಯೋನೇ ಮಾಡಬೇಕಂತ. ಸೊ ಅದನ್ನೇ ವ್ಲಾಗ್ ಥರ ಹಾಕಿ ಮಾಡುವ. ಓಕೆ, ಆ್ಯಂಡ್ then video ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೋಗಿ ಬರ್ತೀನಿ, ಹೋಗೇ ಬರ್ತೀನಿ. ಬಾಯ್.